ವಕ್ಫ್ ಅಂದ್ರ ಇದರ ಬಗ್ಗೆ ಅಪೋಸಿಟ್ ಹೇಳೋರೇ ಬಹಳ ಮಂದಿ ಅದಾರ ನಮ್ಮ ಇದರಲ್ಲಿ. ವಕ್ಫ್ ಅನ್ನೋದು ಏನು, ಅದು ಯಾರಿಗೆ ಬೇಕು, ಅದಕ್ಕೆ ಯಾರಿಗೆ ಸಂಬಂಧಪಟ್ಟೈತೆ ಅನ್ನೋದು ಇದು ಇನ್ನೂವರೆಗೂ ಕರ್ನಾಟಕದಲ್ಲೇ ಯಾರಿಗೂ ತಿಳಿದಿಲ್ಲ ವಕ್ಫ್ ಇದರ ಅರ್ಥ. ಮತ್ತ ತಿಳ್ಕೊಳಕ ಯಾರು ಹೋಗಂಗಿಲ್ಲ. ಅದರದ ಮೆರಿಟ್ಸ್ ಮತ್ತೆ ಡೀಪ್ ಮೆರಿಟ್ ಏನಾರ ಕುತ್ತಿಗೆಗೆ ಬರ್ತೈತೆ ಅಂತೇಳಿ ಕೆಲವರು ಅಂಜುತ್ತಾರೆ. ಕೆಲವರು ಈ ರೋಡಿಗೆ ಹಾದು ಹೋದ್ರು ನಮ್ಗೆ ಯಾರು ನೋಡ್ತಾರೇನೋ, ನಮಗ ನಮ್ಮ ಉಸಿರಾಟದ ವಾಸನೆ ಯಾರು ತಗೋತಾರೇನೋ ಅಂತೇಳಿ ಆ ನಮೂನೆ ಅಂಜಿಕೆಯ ಜೀವನ ಮಾಡ್ತಾರೆ. ಈಗ ವಕ್ಫ್ ಬಗ್ಗೆ ಹೇಳಬೇಕಾದ್ರ ನಮ್ಮ ವಿಜಾಪುರದಲ್ಲಿ ವಕ್ಫ್ ಆ, ಆಸ್ತಿ ಅದು ಐತಿ ಇದು ಐತಿ ಅಂತ ಹೇಳ್ತಾರೆ. ಆ ವಕ್ಫ್ ಆಸ್ತಿಯಿಂದ ಯಾರೇ ಬಡವರಿಗೆ ಒಬ್ರಿಗರೆ ಯಾರೇ ಹೆಲ್ಪ್ ಮಾಡಿದ್ರ ನಮ್ಮ ಸಮಾಜದವರು ವಕ್ಫ್ ಆಸ್ತಿಯಿಂದ ನಾವು ಬಡವರಿಗೆ ಹಿಂಗ ಮಾಡಿವು ಅಂತೇಳಿ ಯಾರೇ ಹೇಳ್ತಿದ್ರ ಅದು ನನ್ನ ಮುಂದೆ ಬಂದು ಎದಿ ಸಟ್ಟಿಸಿ ಹೇಳ್ಬೇಕು ಅವರು, ನಾವು ಈ ಕೆಲಸ ಮಾಡಿವು ಅಂತ ಹೇಳಿ. ಈ ವಕ್ಫ್ ಅಂದ್ರೆ ಏನು? ವಕ್ಫ್ ಅಂದ್ರೆ ಬರೇ ಕೊಳ್ಳೆ ಹೊಡೆಯುವುದು, ಕೊಳ್ಳೆ ಹೊಡೆಯುವುದು, ಶ್ರೀಮಂತರೇ ಆಗುವುದು. ಅವರೇ ಆ ಕಾರ್ದಾಗ ಯಾವ ಅಡ್ಡಾಡ್ತಾನ ಅವನೇ ಕಾರ್ದಾಗ ಅಡ್ಡಾಡುದು. ಇವ ಸೈಕಲ್ ಮ್ಯಾಗ ಯಾವ ಅಡ್ಡಾಡ್ತಾನಲ್ಲ ಅವ ಹರಕ್ ಸೀಟ್ ತಗೊಂಡು ಸೈಕಲ್ ಮ್ಯಾಗ ಅಡ್ಡಾಡುದು. ಮತ್ತ ವಕ್ಫದಿಂದ ನಮ್ಮ ಬಡವರಿಗೆ ಏನೂ ಪ್ರಯೋಜನ ಆಗಿಲ್ಲ, ಜೀರೋ ಜೀರೋ ಪರ್ಸೆಂಟೇಜ್ ಪ್ರಯೋಜನ ಆಗಿಲ್ಲ. ಆಮೇಲೆ ನಮ್ಮ ಇಲ್ಲಿ ನಮ್ಮ ಒಬ್ಬರು ಪ್ರೆಸ್ ರಿಪೋರ್ಟರ್ ಅದಾರ ಮುಸ್ಲಿಂ ಸಮಾಜದ ಭಂಡಾರಿ ಅಂತ ಹೇಳಿ, ರಾಷ್ಟ್ರ ಪ್ರಶಸ್ತಿ ಸಿಕ್ಕೈತಿ ಅವ್ರಿಗೆ. ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದ್ರ ತನ್ನ ಮನಿ ಮಗಲೇ ಏನಾಗಿತ್ತು ಅನ್ನೋದು ಅವ್ರು ಹೇಳಕ್ ರೆಡಿ ಇಲ್ಲ. ಯಾಕಂದ್ರ ಗುಮ್ತಾರ ಹೇಳಿದ್ರ ಹೆಂಗಿತೈತಿ. ಯಾಕಂದ್ರ ಅವರು ಎಂಟು ಬ್ಯಾಂಕ್, ನಮ್ಮ ಮುಸಲ್ಮಾನರ ಬ್ಯಾಂಕ್ ಎಂಟು ಬ್ಯಾಂಕ್ ಹಾಳಾಗ್ಯಾವ. ಎಲ್ಲ ಈ ಬಡವರು ಪಿಗ್ಮಿ ತುಂಬಿದ್ದು ರೊಕ್ಕ ತಗೊಂಡು ಇವರೆಲ್ಲ ಕಾರ್ದಾಗ ಅಡ್ಡಾಡ್ತಾರ. ಇವ್ರ ಬಗ್ಗೆ ಒಮ್ಮೆರೆ ಪೇಪರ್ದಾಗ ಬರಿ ಅಂತ ಹೇಳಿದ್ರ ಈ ನಾವು ಭಂಡಾರಿ ಸಾಹೇಬರಿಗೆ ಒಂದ್ ಇಪ್ಪತ್ತು ಸಲ ಹೇಳಿದೆ, ಅವ್ರು ಬರೇ ಗೋಣ್ ಹಾಕವ್ರು. ಮತ್ತ ಅವ್ರ ಮನಿ ಮುಂದೆ ಒಂದು ದಾತ್ರಿ ಮಸೀದಿ ಅಂತ ಹೇಳಿ ಒಂದು ಮಸೀದಿ ಐತಿ. ಆ ಮಸೀದಿ ಮ್ಯಾಗ ವಕ್ಫ್ ಲೋನ್ ತಗೊಂಡು ಒಂದು ನಾಲ್ಕು ವರ್ಷ ತನಕ ಬಿರಿಯಾನಿ ತಿಂದಾರ ಒಬ್ರು. ಆ- ಅವ್ರ ಬಗ್ಗೆ ಏನಾರ ಕೇಳಂದ್ರ ಕೇಳಾಕ ರೆಡಿ ಇಲ್ಲ. ನಮ್ಮ ಶಾಸಕರ ಕ ಕಿವಿ ಒಳಗ್ ಹೋಗಾಕತ್ತಿದ್ದಿಲ್ ಗೊತ್ತಿಲ್ಲ, ಸಾಹೇಬ್ರು ಸ್ವಲ್ಪ ನಿದ್ದೆ ಮಾಡಕತ್ತಾರ ಮಾಡ್ಲಿ, ಆದ್ರೂ ನಿದ್ದೆ ಮಾಡಿದ್ರು ನಮ್ಮ ವರ್ಡ್ಸ್ ಅವ್ರ ಕಿವಿ ಒಳಗ್ ಹೋಗೇ ಹೋಗ್ತಾವ. ಈ ವಕ್ಫ್ ನೋಡ್ರಿ, ವಕ್ಫ್ ಲೋನ್ ಕೊಟ್ಟವರು ನಾನೇ ಪೊಲೀಸ್ ಕಾನ್ಸ್ಟೇಬಲ್ ಇದ್ದೆ ಸಿಂಡಿಕೇಟ್ ಬ್ಯಾಂಕ್ದು, ಒಬ್ಬರಿಗೆ ಜಾಮೀನ್ ಆಗಿದ್ದೆ. ನಮ್ ಪಗಾರ ಇದ್ದಾಗ ಅವ್ನ್ ಬರ್ತಿದ್ರು ಅವ್ರು, ಯಾವಾಗ ತುಂಬ್ತೀರಿ ನೀವು ಅಂತೇಳಿ. ಲೋನ್ ತಗೊಂಡವ್ ಬ್ಯಾರೆ, ನಾ ಜಾಮೀನ್ದಾರ ನನಗ್ ಕೇಳ್ತಿದ್ರು. ಈ ವಕ್ಫ್ ಲೋನ್ ನಲವತ್ತಿನ ಐವತ್ ಲಕ್ಷ ರೂಪಾಯಿ ತಗೊಂಡಾರ, ಅವ್ರಿಗೆ ಇನ್ನೂವರೆಗೂ ಒಂದು ನೋಟಿಸ್ ಹೋಗಿಲ್ಲ.
ಏನಿದು? What is the procedure? What is the constitution? ಇದು ಏನ್ ಹೇಳಬಹುದು? ಒಬ್ಬ ಬಡ ಮನುಷ್ಯ ಐದು ಸಾವಿರ ರೂಪಾಯಿ ಲೋನ್ ತಗೊಂಡ್ರೆ ಬ್ಯಾಂಕ್ದವರು ಇಪ್ಪತ್ತು ಸಲ ಬರ್ತೀರಿ ನೀವು ಬ್ಯಾಂಕಿಗೆ. ಮತ್ತೆ ಇವು ನಲವತ್ತರಿಂದ ಐವತ್ತು ಲಕ್ಷ ನೀವು ಲೋನ್ ಕೊಟ್ರಿ, ಇವತ್ತಿನವರೆಗೂ ಒಂದು ನೋಟಿಸ್ ಬಂದಿಲ್ಲ ಅವ್ರಿಗೆ, ಆ ಮಸೂತಿ ಅವ್ರಿಗೆ. ಏನು what is the constitution? ಇದೇ ಏನ್ ನಿಮ್ದು ಬ್ಯಾಂಕಿನ ಲಾ? ಬ್ಯಾಂಕಿನ ಲಾ ಅಂದ್ರೆ ಏನು? ಯಾರು ಹಂಚುತ್ತಾರ ಅವ್ರು ಹಂಚುದು, ಕೊಳ್ಳೆ ಹೊಡೆಯೋರು ಹಂಚುದಿಲ್ಲ. ಆಮೇಲೆ ಆಮೇಲೆ ಇಲ್ಲಿ ಖಡ್ಡೆಗಲ್ಲಿ ಅಂತ ಐತೆ ಒಂದು, ನಮ್ಮ ಶಿವಾನಂದ್ರ ಪಾಟೀಲ್ ಅವರ ಅಂಗಡಿ ಹಿಂದ ಅಲ್ಲೊಂದು ನಲವತ್ತರಿಂದ ಅರವತ್ತು ಅಂಗಡಿಗಳು ಅದಾವ. ಅದೆಲ್ಲ ಒಂದೇ ಸಮಾಜದವ್ರು ನೋಡ್ತಾರ. ಅವ್ರು ಹ್ಯಾಂಗ್ ನೋಡ್ತಾರಂದ್ರ, ಅವರು ಬಾಡಿಗೆ ತುಂಬುದು ಒಂದ್ ಸಾವಿರ ರೂಪಾಯಿ ಅಂತ, ವಸೂ ಅವ್ರ ಬಾ ಅವ್ರ ಬಾಡಿಗೆ ವಸೂಲ್ ಮಾಡೋದು ಹತ್ತು ಸಾವಿರ ರೂಪಾಯಿ ಅಂತ. ನೋಡ್ರಿ, ಇದು ವಕಫ್ ಆಸ್ತಿದ ಇದು ಹಣೆ ಬರ. ಆ ಮತ್ತೆ ನಿಮಗ ವಕಫದ ಹೆಲ್ಪ್ ಮಾಡ್ಬೇಕಾದ್ರ ಇಲ್ಲಿ ಮೊನ್ನೆ ಜುಮಾ ಮಸೀದ್ ಓಣಿ ಒಳಗ ಒಬ್ಬ ಪುಗ್ಗ ಮಾನವ ಸತ್ತ, ಆಮೇಲೆ ಒಂದು ಸಣ್ಣ ಕೂಸ ಆ ಗಟರದಾಗ ಬಿದ್ದು ಸತ್ತು. ಮತ್ ನೀವು ಆ ಬಾಡಿಗೆ ಏನ್ ತಗೋತಿರ್ಲ, ಆ ಸತ್ತವ್ರಿಗೆ ಒಂದೊಂದು ಅಂಗಡಿ ಕೊಡ್ರಲ್ಲ, ಅವರು ಬಾಳೆ ಮಾಡ್ಲಿ. ವಕಫ್ ಅಂದ್ರ ಬರೇ ಕೊಳ್ಳೆ ಹೊಡೆಯುವುದಲ್ಲ, ಎಲ್ಲಿ ಏನು ದುರ್ಘಟನೆ, ಯಾ ಬೇಕಾದ ಜಾತಿ ಒಂದು ದುರ್ಘಟನೆ ಆಗ್ಲಿ, ಒಂದು ಹಿಂದೂ ಇರ್ಲಿ, ಮುಸ್ಲಿಂ ಇರ್ಲಿ, ಕ್ರಿಶ್ಚಿಯನ್ ಇರ್ಲಿ, ಏ ಯಾವ್ದು ಬೇಕಾದ ಜಾತಿ ಇದ್ರು ಅಲ್ಲಿ ನೀವು ಯಾರೇ ಒಬ್ಬರೇ ಹೋಗಿ, ನಮ್ಮ ಮಾನ್ಯ ಶಾಸ ಎಂ ಬಿ ಪಾಟೀಲ್ ಸಾಹೇಬರು ಅವರು ಐದು ಲಕ್ಷ ರೂಪಾಯಿ ಕೊಟ್ಟರು. ಅವರಿಗೆ ನಮ್ಮ ಸಮಾಜದ ಇಡೀ ವಿಜಾಪುರ ಜನತೆಯಿಂದ ಧನ್ಯವಾದಗಳು. ಆಮೇಲೆ ನೀವು ವಕಫದ ರಗಡ್ ಉಳಿದೈತಲ್ಲ, ಅಲ್ಲಿ ಹೋಗಿ ಕೊಡ್ಬೇಕು. ಅದು ಏನಿಲ್ಲ, ಬರೀ ಸಂಜೆಗನ ಎಲ್ಲಿ ಜಾಗ ಹೊಡಿಬೇಕು, ಎಲ್ಲಿ ಕೊಳ್ಳೆ ಹಾಕ್ಬೇಕು, ಹ್ಯಾಂಗ ಮಾರ್ಬೇಕು, ಯಾರು ಇನ್ನೋಸೆಂಟ್ ಇರ್ತಾರ ಅವ್ನ್ ಹ್ಯಾಂಗ ಮಾರ್ಬೇಕು, ಇವೇ, ಮತ್ತೊಂದು ಏನೂ ಇಲ್ಲ. ಆಮೇಲೆ ಮತ್ತೊಂದು, ಈಗ ಒಂದು ಆರು ತಿಂಗಳ ಹಿಂದೆ ನಾವ್ ಹೇಳಿದ್ರೆ ಹುಟ್ಟಿಸಿ ಹೇಳಾಕ್ತಾರ, ಅವ್ರಿಗೆ ಹೇಳಿ ನನ್ಗೇನು ಫರಕ್ ಬೀಳಂಗಿಲ್ಲ. ಒಬ್ಬ ದುಬೈದಿಂದ ಹತ್ತು ವರ್ಷದಿಂದ ಬರ್ಲಾರ್ದ ಮನುಷ್ಯ ಈ ಅಲ್ಲಮೀನ್ ಕಾಲೇಜ್ ರೋಡ್ದಿಂದ ಬಂದಾನವ. ಬಂದ ಎಲ್ಲಿ ತನ ಬಂದಾನವ, ನಮ್ಮ ಆ ಹೆಡ್ ಕ್ವಾರ್ಟರ್ ತನ ಬಂದಾನ. ಅವು ಲೈಟ್ ಗೀಟ್ ನೋಡಿ ಡ್ರೈವರ್ ಹೇಳ್ಯಾನವ, ಏನ್ ಈ ಬಿಜಾಪುರದಾಗ ಹೊಡೆದಿ, ಏನ್ ಯಾಕಡೆ ಹೊಡೆದಿ ಅಂತ ಹೇಳಿ. ಇಲ್ರಿ ಬಿಜಾಪುರದಾಗೆ ಹೊಡೆದಿನ ಅನ್ಕೋ. ಅಲ್ಲ, ಬಿಜಾಪುರ ಹಿಂಗ ಲೈಟ್ ಹಿಂಗ ರೋಡ್ ಸುಧಾರಣೆ ಆಗ್ಯಾವ ಅಂತ ಹೇಳಿ ಅವ ಡ್ರೈ ಮಾಲಕ್ ಹೇಳಿದ್ಮ್ಯಾಗ ಡ್ರೈವರ್ ಗಾಬರಿ ಆದ್ನಂತ್ರಿ, ನಾ ಬಿಜಾಪುರದಾಗ ಹೊಡಿದೀನಿ ಬೇರೆ ಕಡೆ ಹೊಡೆದೀನಿ ಅಂತ ಹೇಳಿ. ಇದು ನಮ್ಮ ಶಾಸಕರು ಮಾಡಿದ ಕಾರ್ಯ. ಆಮೇಲೆ ವಕಫದ್ದು ಇಲ್ಲಿ ನಮ್ಮ ಹಕೀಂ ಚೌಕ್ ಒಳಗ ಅಲ್ಲಿ ಹೋಗಿ ನೀವು ಕೇಳ್ಬೋದು.
ಒಬ್ಬ ಯಾಸೀನ್ ಅಂತೇಳಿ ನಾಲ್ಕು ಬಾಯ್ ನಾಲ್ಕು ಒಂದು ಎಲೆಕ್ಟ್ರಿಕ್ ಅಂಗಡಿ ಐತಿ. ಅವನ ಮಗಳು ಮಂಗಳೂರು ಮೆಡಿಕಲ್ ಕಾಲೇಜ್ಗೆ ಥರ್ಡ್ ರ್ಯಾಂಕ್ ಬಂದಾಳ. ಅವರು ವಕಫ್ದವರು ಒಂದು ನಯಾ ಪೈಸಾರೆ ಕೊಟ್ಟಾರ ಅಂತ ಕೇಳ್ರಿ ಅವ್ರಿಗೆ. ನಮ್ಮ ಸಮಾಜದವರು, ಚಪ್ಪರ್ಬಂದ್ ಸಮಾಜದವರು. ಈಗ ಆಕಿ ಅಂಗಡಿ ಮಾಡಕ್ ಪರೀಕ್ಷೆ ಕಟ್ಟಾಳ. ಒಂದ್ ನಾಲ್ಕು ಬಾಯ್ ನಾಲ್ಕು ಕಿರಾಣಿ ಅಂಗಡಿ, ಇದು ಎಲೆಕ್ಟ್ರಿಕ್ ಅಂಗಡಿ ಒಳಗ ಸಾಲಿ ಕಲಿಸಬೇಕಾದ್ರೆ ಎಷ್ಟು ತ್ರಾಸಾಗಿರ್ಬೇಕು. ಈಗ ಬರೇ ಒಂದು ಸೀಟಿಗೆ ಒಂದು ಕೋಟಿ, ಆಮೇಲೆ ಒಂದು ಕೋರ್ಸ್ ಮುಗಿಬೇಕಾದ್ರೆ ಒಂದು ಕೋಟಿ. ನಾವು ನಲವತ್ತು ವರ್ಷ ನೌಕರಿ ಮಾಡಿದ್ರೆ ಆ ಕೋಟಿ ರೂಪಾಯಿ ಎಂತವ ನೋಡಿಲ್ಲ ನಾವು. ಆಮೇಲೆ ಕೊನೆಯದಾಗಿ ನಮ್ಮ ಬೊಮ್ಮಾಯಿ ಸಾಹೇಬರು ಇಪ್ಪತ್ತೆರಡರೊಳಗೆ ಒಂದು ಮಾತು ಹೇಳಿದ್ರು. ಏನ್ ಹೇಳಿದ್ರು ಅದು ಎಲ್ಲ ಅಪಪ್ರಚಾರ. ನಾನು ಕೇಳಿನಿ ಆ ಮಾತು. ಆ ಮಾತು ಇವತ್ತು ನಿಮ್ಗೆ ಸವಿಸ್ತಾರವಾಗಿ ಹೇಳ್ತೀನಿ. ಅವರು ಬ್ಯಾಸರಾಗಿ ಏನ್ ಮಾಡಿದ್ರು, ಏನಪ್ಪಾ ಅವ್ರು ಇದು ಹೇಳ್ತಾರ, ಇವ್ರು ಅದು ಹೇಳ್ತಾರ, ನೀವು ಏನ್ ಮಾಡಿದ್ರು ನಿಮಗ ಅಲ್ಲಾನೇ ನೋಡ್ಕೊಳ್ಳಿ ಅಂತ ಹೇಳ್ದವ್ರು. ಇವ್ರು ಅಪಪ್ರಚಾರ ಏನೋ ಒಂದಕ್ಕೆರಡು ಹೊಂಟಾರ. ಆದ್ರೆ ಅದು ಕರೆಕ್ಟ್ ಇದು ತೆಗೆದು ನೋಡಿ ನೀವು ವಿಡಿಯೋ. ಸಾಕಾಗಿ ಅವ್ರು ಏನಂದ್ರು, ನಿಮಗ ಅಲ್ಲಾನೇ ನೋಡ್ಕೊಳ್ಳಿ ಅಂದ್ರು. ನೀವು ಯಾವ ಪ್ರಕಾರ ಮಾಡಾಕತ್ತಿ, ಇವ್ರು ಹಿಂಗ್ ಹೇಳ್ತಾರ, ಅವ್ರು ಹಂಗ ಹೇಳ್ತಾರ ಅಂತ ಹೇಳ್ತೀರಿ. ನಿಮಗ ದೇವರೇ ನೋಡ್ಕೊ ಅಂತ ಹೇಳ್ಯಾರ, ದೇವ್ರು ನೋಡ್ಕೊಂಡಾನ ಅವ್ರಿಗೆ. ಮತ್ತೊಂದೇನ್ ಹೇಳಿ, ಮತ್ತ ಅನ್ವರ್ ಮಣಪ್ಪಡಿ ವರದಿ ಯಾಕೆ ಹೊರಗೆ ಬರುವಲಾಗೈತಿ, ಏನ್ ತ್ರಾಸ? ಈಗ ಒಂದು ಲಕ್ಷ ಜನ ಹೇಳಿದ್ರು ಅನ್ವರ್ ಮಣಪ್ಪಡಿ ವರದಿ ಹೊರಗೆ ತಗೋರಿ ಅಂತ ಹೇಳಿ. ಯಾಕೆ ಏನ್ ತ್ರಾಸ ಐತಿ? ಚುಚ್ಚತೈತಿ ಏನದು ವರದಿ? ಹಾ, ವರದಿ ಚುಚ್ಚತೈತಿ. ಇನ್ನ ಲಾಸ್ಟಿಗೆ ಇವ ಏನಪ್ಪಾ ರಿಟೈರ್ಡ್ ಆಗಿ ನಾವು ಪೋ ಬರೇ ರಾಜಕಾರಣಿ ಹೇಳ್ದ, ನಾವು ಪೊಲೀಸರು ಏನು ಹೇಳಿರ್ಬೇಕದು. ನಮ್ಮ ಬಿಜಾಪುರದಲ್ಲಿ ಈ ಎಲ್ಲಾ ಸ್ಟೇಷನ್ದಾಗ ಸಂಖ್ಯೆ ಬಹಳ ಕಡಿಮೆ ಆಗೈತಿ. ಪೊಲೀಸರಿಗೆ ಇಷ್ಟು ಒತ್ತಡ ಐತಿ, ಕೂತ್ ಕೂತಲ್ಲೇ ಅವ್ರಿಗೆ ಮಾನಸಿಕ ಚಿತ್ರ ಹಿಂಸೆ ಅಂದ್ರೆ ಏನು, ಶುಗರ್ ಬಿ ಪಿ ಏನು ಹೇಳಾರ್ದೆ ಆಗ್ತೈತಿ. ಅದಕ್ಕೆ ಸರ್ಕಾರದವರು ನಮ್ಮ ಶೋಭಕ್ಕನವರು ಸ್ವಲ್ಪ ಪೊಲೀಸ್ ಇಲಾಖೆ ಕಡೆ ಲಕ್ಷ್ಯ ಕೊಟ್ಟು ಇಲ್ಲಿ ಸಿಬ್ಬಂದಿಗೆ ಹೆಚ್ಚಾಗ್ಬೇಕು ನೀವು. ಇಲ್ಲಿ ಪೊಲೀಸ್ ಇಲಾ ನಮ್ಮ ಪೊಲೀಸ್ ಇಲಾಖೆಯವರು ಕನಿಷ್ಠ ಒಂದು ಅರವತ್ತು percent all are suffering from B P and sugar. ಇಲ್ಲ ನೀವು ಬೇಕಾದ್ರೆ ಇಲ್ಲೇ ಆದ್ರೆ ಇವ್ರಿಗೆ ಚೆಕ್ ಮಾಡಬಹುದು ನೀವು. ಮತ್ತೊಂದು ಮೇಡಮ್, ನಾ ಕಳೆ ನಾ ಮೂವತ್ತಾರು ವರ್ಷ ನೌಕರಿ ಮಾಡೀನಿ. ಆಮೇಲೆ ನಮ್ಮ ಅಪ್ಪವರು ಮಾಡ್ಯಾರ. ಔರಾದ್ಕರ ಆಯೋಗ ವರದಿ ಇನ್ನೂವರೆಗೂ ಜಾರಿ ಆಗಿಲ್ಲ, ಐವತ್ತು ವರ್ಷ ಆತು. ನಾ ನಮ್ಮ ಮಾನ್ಯ ಮೋದಿಜಿ ಅವ್ರಿಗೂ ಒಂದು ಪತ್ರ ಬರ್ದೀನಿ, ಬಸನಗೌಡರು ಹೇಳಿದನ, ಅವರು ಕಾಗದ ತಗೊಂಡ್ರು. ಅಲ್ಲಿ ವಿಧಾನಸೌಧದೊಳಗೆ ಏನ್ ಹೇಳ್ಬೇಕಂದ್ರೆ ಅವ್ರಿಗೆ ಟೈಮ್ ಸಿಕ್ಕಿಲ್ಲ. ಈ ಔರಾದ್ಕಾಯ ಆಯೋಗ ವರದಿ ಜಾರಿ ಆದ್ರ ನಮಗ ಮತ್ತೊಂದು ಬೆನ್ನೆಲುಬು ಕೊಟ್ಟಂಗ. ಎಲ್ಲಾರು ಬರೀ ಆಶ್ವಾಸನೆ ಕೊಟ್ರು, ಆ ಔರಾದ್ಕರ ಆಯೋಗ ವರದಿ ಯಾರಿಗೂ ಜಾರಿ ಆಗಿಲ್ಲ ಅದು.
ನೇರ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ಹೆಮ್ಮೆಯ.